ಹಿರಿಯ ಕವಿಗಳು ಸಾಹಿತಿಗಳು ಆಗಿರುವ ಶ್ರೀಯುತ ಗುಣಾಜೆ ರಾಮಚಂದ್ರ ಭಟ್ ಇವರು ರಚಿಸಿರುವ ಗೀತೆ ಏಳ್ಕಾನದಲ್ಲಿ ನೂತನ ದೈವಸ್ಥಾನ. ಗಾಯನ ಬಾಲಕೃಷ್ಣಾಚಾರ್ಯ ಪತಿ.
ಏಳು ಭಾಷೆಗಳ ಸಂಗಮದ ನೆಲೆ ಏಳ್ಕಾನ, ಬಾಳೆ ಗಿಡ ತೆಂಗುಗಳ ಕಂಗು ತೋಟ, ತುಳುನಾಡ ಜಾನಪದ ಸಂಸ್ಕೃತಿಯ ಉದ್ಯಾನ, ಹೊಳೆಯಲ್ಲಿ ಸಾಗುತ್ತಿದೆ ಚಂದನೋಡ, ಹೊಳೆಯಲ್ಲಿ ಸಾಗುತ್ತಿದೆ ಚಂದನೋಡ. ಏಳು ಭಾಷೆಗಳ ಸಂಗಮದ ನೆಲೆ ಏಳ್ಕಾನ, ಬಾಳೆಗಿಡ ತೆಂಗುಗಳ ಕಂಗು ತೋಟ, ತುಳುನಾಡ ಜಾನಪದ ಸಂಸ್ಕೃತಿಯ ಉದ್ಯಾನ, ಹೊಳೆಯಲ್ಲಿ ಸಾಗುತ್ತಿದೆ ಚಂದ ನೋಡ, ಹೊಳೆಯಲ್ಲಿ ಸಾಗುತ್ತಿದೆ ಚಂದ ನೋಡ. ಗುರುಗೇಹ ವೈದಿಕರು ಇರುವಂತ ತಾಣವಿದು, ಅರಸರಾಳಿದ ಊರು ಪುಣ್ಯಭೂಮಿ. ಗುರುಗೇಹ ವೈದಿಕರು ಇರುವಂತ ತಾಣವಿದು, ಅರಸರಾಳಿದ ಊರು ಪುಣ್ಯಭೂಮಿ. ಹಿರಿಮನೆಯು ಇದ್ದಲ್ಲಿ ದೈವಗಳ ನೆಲೆಯಿರಲು ಶರಣಾಗಿ ಬಂದಿಹೆವು ಸಲಹು ಸ್ವಾಮಿ. ಹಿರಿಮನೆಯು ಇದ್ದಲ್ಲಿ ದೈವಗಳ ನೆಲೆಯಿರಲು ಶರಣಾಗಿ ಬಂದಿಹೆವು ಸಲಹು ಸ್ವಾಮಿ, ಶರಣಾಗಿ ಬಂದಿಹೆವು ಸಲಹು ಸ್ವಾಮಿ. ರಕ್ಕಸರ ವಧಿಸುತ್ತ ಶ್ರೀದೇವಿ ಸಾನ್ನಿಧ್ಯ ಒಕ್ಕಲಿದೆ ಯಾವತ್ತು ರಕ್ತೇಶ್ವರಿ. ರಕ್ಕಸರ ವಧಿಸುತ್ತ ಶ್ರೀದೇವಿ ಸಾನ್ನಿಧ್ಯ ಒಕ್ಕಲಿದೆ ಯಾವತ್ತು ರಕ್ತೇಶ್ವರಿ. ಉಕ್ಕಿ ಬರುತ್ತಲಿ ಭಕ್ತಿ ನೇಮಗಳ ಸಲ್ಲಿಸುವೆವು, ತಕ್ಕಂತೆ ಪೂಜಿಪೆವು ಜಗದೀಶ್ವರಿ. ತಕ್ಕಂತೆ ಪೂಜಿಪೆವು ಜಗದೀಶ್ವರಿ.
ಹಿಂದಿದ್ದ ಆಚರಣೆ ನಿಲ್ಲುತ್ತ ದೋಷಗಳು ಬಂದೆರಗಿ ಬಾಧೆಗಳ ಕಾಣುತ್ತಿಲ್ಲಿ. ಹಿಂದಿದ್ದ ಆಚರಣೆ ನಿಲ್ಲುತ್ತ ದೋಷಗಳು ಬಂದೆರಗಿ ಬಾಧೆಗಳೇ ಕಾಣುತ್ತಿಲ್ಲಿ. ಬಂಧುವಿನ ತೆರದಲ್ಲಿ ದೈವಜ್ಞ ಸಲಹಿಸಲು ಸಂಧಿಸುತ್ತ ನೇಮಗಳು ತೊಡಗಿತಿಲ್ಲಿ. ಸಂಧಿಸುತ್ತ ನೇಮಗಳು ತೊಡಗಿತಿಲ್ಲಿ. ನಿರ್ಮಿಸಿದ ಗುಡಿಯಲ್ಲಿ ದೈವಗಳು ನೆಲೆ ನಿಂತು ನಮ್ಮನ್ನು ರಕ್ಷಿಸಿರಿ ಶರಣಾದೆವು. ನಿರ್ಮಿಸಿದ ಗುಡಿಯಲ್ಲಿ ದೈವಗಳು ನೆಲೆ ನಿಂತು ನಮ್ಮನ್ನು ರಕ್ಷಿಸಿರಿ ಶರಣಾದೆವು. ಹೆಮ್ಮೆ ಇದೆ ನಮಗೆಲ್ಲ ಸಹಕಾರ ಸಾಕಾರ ನಮ್ಮೊಳಗೆ ಮೂಡುತ್ತ ಒಂದಾದೆವು. ನಮ್ಮೊಳಗೆ ಮೂಡುತ್ತ ಒಂದಾದೆವು. ಕೊರತೆಯು ಗುಳಿಗನು ಹರಸುವ ಕ್ಷೇತ್ರವಿದು ವರವನ್ನು ನೀಡುತ್ತ ಕಾಪಾಡಿರಿ. ಕೊರತೆಯೂ ಗುಳಿಗನು ಹರಸುವ ಕ್ಷೇತ್ರವಿದು ವರವನ್ನು ನೀಡುತ್ತ ಕಾಪಾಡಿರಿ. ನೆರೆಯಲ್ಲಿ ಇರುವೆಲ್ಲ ಜನರೆಲ್ಲ ಬಂದಿಯೆವು ಸಿರಿಭಾಗ್ಯ ನೀಡುತ್ತ ಉದ್ಧರಿಸಿರಿ. ಸಿರಿಭಾಗ್ಯ ನೀಡುತ್ತ ಉದ್ಧರಿಸಿರಿ. ಕಾರಣಿಕ ದೈವಗಳ ಪೂಜಿಸಲು ಸೇರಿಯೆವು ಕಾರುಣ್ಯ ಮೂರುತಿಗೆ ಶಿರಬಾಗಿಸಿ. ಕಾರಣಿಕ ದೈವಗಳ ಪೂಜಿಸಲು ಸೇರಿಯು ಕಾರುಣ್ಯ ಮೂರುತಿಗೆ ಶಿರಬಾಗಿಸಿ. ಮಾರಣವ ಮಾಡುತ್ತ ದುಷ್ಟರನ್ನು ಮರ್ದಿಸುತ್ತ ಊರವರ ಸಲಗುತ್ತ ನಮ್ಮ ಹರಸಿ. ಊರವರ ಸಲಗುತ್ತ ನಮ್ಮ ಹರಸಿ. ಏಳು ಭಾಷೆಗಳ ಸಂಗಮದ ನೆಲೆ ಏಳ್ಕಾನ ಬಾಳೆ ಗಿಡ ತೆಂಗುಗಳ ಕಂಗು ತೋಟ ತುಳುನಾಡ ಜಾನಪದ ಸಂಸ್ಕೃತಿಯ ಉದ್ಯಾನ ಕೊಳೆಯಲ್ಲಿ ಸಾಗುತ್ತಿದೆ ಚಂದ ನೋಡ. ಕೊಳೆಯಲ್ಲಿ ಸಾಗುತ್ತಿದೆ ಚಂದ ನೋಡ.